Happy Bharat, happy world, rich Bharat, rich world. Friends, welcome to Money Number. ನಾನು ನಿಮ್ಮ Chandanashree, numerologist and money energy coach. Friends, ಈ ದಿನ ನಾನು ಟಾಪ್ 5 ಸಕ್ಸಸ್ ಟಿಪ್ಸ್ನ ನಾನು ನಿಮಗೆ ಕೊಡ್ತಾಯಿದ್ದೀನಿ. ಸಕ್ಸಸ್ ಅದು ನ್ಯೂಟ್ರಲ್ ಆಗಿ ಎಲ್ಲರಿಗೂ ಓವರಾಲ್ 1ನೇ ತಾರೀಕಿಂದ 9ನೇ ತಾರೀಕು, ಅಂದರೆ 1, 2, 3, 4, 5, 6, 7, 8, 9. ಸೊ 1ನೇ ತಾರೀಕಿಂದ 9ನೇ ತಾರೀಕುವರೆಗೂ ಈ ಒಂದು ನಾನು ಇವತ್ತು ಕೊಡುವ 5 ರೆಮಿಡೀಸ್, ಟಾಪ್ 5 ರೆಮಿಡೀಸ್ನ ನೀವು ಫಾಲೋ ಆಗಿ ನೋಡಿ, ಅದ್ಭುತವಾದ ರಿಸಲ್ಟ್ಸ್ನ ನೀವು ನೋಡ್ತೀರ. ಸೊ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಆ ಒಂದು ಟಿಪ್ಸ್ ಏನಂದರೆ, ನಿಮಗೆ ಒಳ್ಳೆಯ ಹೆಸರು, ಕೀರ್ತಿ, name fame ಬರಬೇಕು ಅಂದರೆ ಓವರಾಲ್ ಆಗಿ ಎಲ್ಲರಿಗೂ ಹೇಳ್ತಾ ಇದ್ದೀನಿ. ಇಲ್ಲಿ ನಾನು ಈ ಡೇಟಲ್ಲಿ ಹುಟ್ಟಿದ್ದೀನಿ, ಆ ಡೇಟಲ್ಲಿ ಹುಟ್ಟಿದ್ದೀನಿ, ನಾನು ಮಾಡ್ಬೋದಾ ಇದನ್ನು, ಅಥವಾ ನಾನು ಮಾಡ್ಬೋದಾ ಇಲ್ವಾ, ಈ ಕ್ವಶನ್ಸ್ ಎಲ್ಲ ಬೇಡ. ಓವರಾಲ್ ಆಗಿ ಟೋಟಲಾಗಿ ಎಲ್ಲರೂ ಈ ಟಿಪ್ಸ್ನ ಫಾಲೋ ಆಗ್ಬೋದು. ನೀವು ಯಾವ ತಾರೀಕಲ್ಲಿ ಹುಟ್ಟಿದ್ರೂ ತೊಂದರೆ ಇಲ್ಲ. ಇದು ಸಕ್ಸಸ್ ಟಿಪ್ಸ್. ಸೊ ಒಂದು, ನೀವು ನಿಮಗೆ ಒಳ್ಳೆಯ ಹೆಸರು, name and fame ಬರಬೇಕು ಅಂದರೆ ನೀವು ಸೂರ್ಯದೇವನಿಗೆ ಬೆಳಗ್ಗೆ ಎದ್ದು ಅರ್ಕ ಕೊಡಿ, ಅಂದರೆ ನೀರನ್ನ ಕೊಡಿ. ಸಿಂಪಲ್ ರೆಮಿಡಿ ಅಲ್ವಾ, ಅದು ಎಲ್ಲರೂ ಫಾಲೋ ಮಾಡ್ಬೋದು. ಯಾಕೆಂದರೆ ಸೂರ್ಯ ಅಂದರೆ ಪ್ರತಿಯೊಬ್ಬರಿಗೂ ಪ್ರತ್ಯಕ್ಷ ದೇವರು. ಸೂರ್ಯ ಬಂದಿಲ್ಲ, ಬೆಳಕಾಗಿಲ್ಲ ಅಂದರೆ ನಮ್ಮ ಜೀವನ ಇದೆಯಾ? ಇಲ್ಲ ಅಲ್ವಾ? ಸೊ ಸೂರ್ಯ ಎಲ್ಲರಿಗೂ ಬೇಕು. ಸೊ ನೀರು ಕೊಡಿ ಅಷ್ಟೇ. ಇದು ಸಿಂಪಲ್ ಟಿಪ್. ನೀರು ಪ್ರತಿಯೊಬ್ಬರ ಮನೆಯಲ್ಲೂ ಇರುತ್ತೆ. ಆರಾಮಾಗಿ ತೊಗೊಂಬಂದು ಒಂದು ಗ್ಲಾಸಲ್ಲಿ ತೊಗೊಂಬನ್ನಿ, ಕೆಳಗಡೆ ಒಂದು ಬಕೆಟ್ ಇಡಿ, ಆ ಗ್ಲಾಸಲ್ಲಿ ನೀರು ಹಾಕ್ಕೊಂಬಿಟ್ಟು ಆ ಬಕೆಟಲ್ಲಿ ಬಿಡಿ. ಆ ಸೂರ್ಯನ ನೋಡ್ತಾ ನಮಸ್ಕಾರ ಹಾಕ್ತಾ ಅರ್ಪಿಸಿ, ಆ ನೀರನ್ನ ಸೂರ್ಯದೇವನಿಗೆ ಅರ್ಪಿಸಿ. ಆ ಬಕೆಟಲ್ಲಿ ನೀರು ಬಾತ್ರೂಮಲ್ಲೆಲ್ಲ ಹಾಕಬೇಡಿ, ಗಿಡಗಳಿಗೆ ಹಾಕಿ. ಇದು name and fame ಬರಬೇಕಾದ್ರೆ ಇದು ಮಾಡ್ತಾ ಹೋಗಿ ಇಂಪ್ರೂವ್ಮೆಂಟ್ಸ್ ಅನ್ನೋದು ನೀವೇ ನೋಡ್ತೀರ. ಸೆಕೆಂಡ್, ನಿಮಗೆ ಲಕ್ಸುರಿಯಸ್ ಆಗಿ ನನಗೆ ಕಾರ್ ಬೇಕು, ಬಂಗ್ಲೆ ಬೇಕು, ನಾನು ಅಂದ್ಕೊಂಡಿದ್ದೆಲ್ಲ ಪಡಿಬೇಕು, ನಾನು ಚೆನ್ನಾಗಿರಬೇಕು, ಲಕ್ಸುರಿಯಸ್ ಥಿಂಗ್ಸ್ ಎಲ್ಲ ಪಡಿಬೇಕು, ಗೋಲ್ಡ್ ತೊಗೋಬೇಕು, ಅದು ಇದು ಲಕ್ಸುರೀಸ್. ಕೇರ್ ಆಫ್ ಅಡ್ರೆಸ್ ಯಾರು? 6 ಅಲ್ವಾ? ಸೊ ಆ ಶುಕ್ರನ್ನ ನಾವು ವಶಪಡಿಸ್ಕೋಬೇಕು ಅಂದರೆ, ನಾವು ಲಕ್ಸುರೀಸ್ನ ಪಡಿಬೇಕು ಅಂದರೆ ನೀವೆಲ್ಲ ಏನು ಫಾಲೋ ಮಾಡಬೇಕು? ಫ್ರೈಡೇಸ್, ಎವ್ರಿ ಫ್ರೈಡೇ ಅಥವಾ ಅಟ್ಲೀಸ್ಟ್ ತಿಂಗಳಿಗೆ ಒಮ್ಮೆ ಆದರೂ ಇದನ್ನು ಮಾಡ್ತಾ ಹೋಗಿ. ಇಂಪ್ರೂವ್ಮೆಂಟ್ ಎವ್ರಿ ಫ್ರೈಡೇ ಮಾಡೋದು ಇನ್ನೂ ಉತ್ತಮವಾದ ರಿಸಲ್ಟ್ಸ್ನ ನೀವು ನೋಡ್ತೀರಾ.
ಎಲ್ಲ ಫ್ರೈಡೇಸು ಮಾಡೋಕ್ಕೆ ಆಗೋದಿಲ್ಲ ಮೇಡಮ್ ಸಾರಿ ಅನ್ನೋರು ಅಟ್ಲೀಸ್ಟ್ ತಿಂಗಳಿಗೊಮ್ಮೆ ಆದರೂ ಇದನ್ನು ಫಾಲೋ ಮಾಡಿ. ಫ್ರೈಡೇ ಏನು ಮಾಡ್ತೀರಾ? ಶುಕ್ರನಿಗೆ ಕಲರ್ ಯಾವುದು? ವೈಟ್ ಮೇಯ್ನ್ ತುಂಬ ಇಷ್ಟ. ವೈಟ್ ಕಲರ್ ಅಂದರೆ ನಿಮಗೆ ಶುಕ್ರ ದೇವರಿಗೆ ತುಂಬ ಇಷ್ಟ. ಸೊ ವೀನಸ್ ಅಂದ್ರೇ ವೈಟ್. ಸೊ ಇವರಿಗೆ ನೀವು ಏನು ಮಾಡ್ತೀರಾ? ವೈಟ್ ಕಲರ್ ಥಿಂಗ್ಸ್ ಅಂದರೆ ನೀವು ಬಟ್ಟೆ, ವೈಟ್ ಬಟ್ಟೆ ಕೊಡ್ತೀರಾ, ವೈಟ್ ಇದು ಥಿಂಗ್ಸ್ ತಿನ್ನೋ ಅಂಥ ಒಂದು ತಿಂಡಿಗಳು ಕೊಡ್ತೀರಾ, ಲೈಕ್ ವೈಟ್ ಆಗಿರೋ ರಸಗುಲ್ಲ, ವೈಟ್ ಆಗಿರೋ ಸ್ವೀಟ್ಸು, ವೈಟ್ ಆಗಿರೋ ಖೀರು ಮನೆಯಲ್ಲಿ ಮಾಡ್ಕೊಂಡು ಹೋಗಿ ನೀವು ತಿನ್ನೋದಲ್ಲ, ಅಥವಾ ನಮಗೆ ಹೊಟ್ಟೆ ತುಂಬಿರೋರಿಗೆ ನೀವು ತುಂಬಿಸೋದಲ್ಲ, ಚೆನ್ನಾಗಿರೋರಿಗೆ ದಾನ ಮಾಡೋದಲ್ಲ. ನೀವು ಯಾರಿಗೆ ದಾನ ಮಾಡಬೇಕು ಎಸ್ಪೆಷಲಿ ಅಂದರೆ ಡಿಸೇಬಲ್ಡ್ ಪರ್ಸನ್ಸ್. ಡಿಸೇಬಲ್ಡ್ ಪರ್ಸನ್ಸ್ ಅಂದರೆ ಏನು? ಕೈ ಇರಲ್ಲ ಅಥವಾ ಒಂದು ಕಾಲಿರಲ್ವೋ, ಕುಂಟ್ಕೊಂಡು ಹೋಗ್ತಾ ಇರ್ತಾರೆ, ಕಣ್ಣು ಕಾಣಿಸೋದಿಲ್ಲ, ಕಿವಿ ಕೇಳಿಸಲ್ಲ, ಇಂಥ ಡಿಸೇಬಲ್ಡ್ ಪರ್ಸನ್ಸ್ ಏನು ಪ್ರಿಫರಬಲಿ ಫಸ್ಟ್ ಅವ್ರಿಗೆ ಕೊಡಬೇಕು. ಅಂಗವಿಕಲರು ಅವ್ರಿಗೂ ಕೊಡ್ಬೋದು. ಅವ್ರು ಸಿಕ್ಕಿಲ್ಲ ನಮಗೆ ಎಲ್ಲೂ ಅಂದರೆ ಅವರು ಬೆಗ್ಗರ್ಸ್ ಇರ್ತಾರಲ್ಲ, ಅಂದರೆ ದೇವಸ್ಥಾನ ಸೈಡಲ್ಲೋ ಅಥವಾ ರೋಡ್ ಸೈಡ್ಗಳಲ್ಲೋ ನೀವೇನಾದರೂ ಬೆಗ್ಗರ್ಸ್ನ ನೋಡಿ ಅವ್ರಿಗೆ ಸೆಕೆಂಡ್ ಆಪ್ಷನ್ ಆಗಿ ನೀವು ದಾನ ಮಾಡ್ಬೋದು. ಬೇರೆ ಎಲ್ಲರಿಗೂ ಅಲ್ಲ. ನೆನ್ಪಿಟ್ಕೊಳ್ಳಿ, ನೀವು ದಾನ ಮಾಡಬೇಕಾಗಿರೋದು ವೈಟ್ ಥಿಂಗ್ಸ್ ಮಾತ್ರನೇ. ಫಸ್ಟ್ ಪ್ರಿಫರಬಲಿ ಊಟ, ವೈಟ್ ರೈಸ್ ಇಡ್ಬೋದು, white things, white sweets, white kheer ಮಾಡಿ ಎತ್ಕೊಂಡೋಗಿ ಹಂಚ್ಬೋದು, ರಸಗುಲ್ಲ ಇಂಥವೆಲ್ಲ ಸ್ವೀಟ್ಸ್. ವೈಟ್ ಸ್ವೀಟ್ಸ್ ಅಂದರೆ ನಿಮ್ಮ ಬೇಕ್ರಿಯಲ್ಲಿ ಹೋದರೆ ಬೇಜಾನ್ ಸಿಗತ್ತೆ. ವೈಟಲ್ಲಿರೋ ಒಂದನ್ನೇ ನೀವು ದಾನ ಮಾಡಬೇಕು. ಬಟ್ಟೆಗಳು ಕೊಡ್ತೀರಾ, ಪ್ರೀತಿಯಿಂದ ತೊಗೊಂಡೋಗಿ ವೈಟ್ ಕಲರ್, ಈಗ ಕರ್ಚಿಫಿಂದ ಹಿಡಿದು ಟವಲ್ಸು, ಬ್ಲ್ಯಾಂಕೆಟ್ಸು ಅಥವಾ ಬನೀನ್ಗಳು, ನಿಮ್ಮ ಇಷ್ಟ, ಶರ್ಟ್ಸು, ಟೀ ಶರ್ಟ್ಸು, ಏನೇನು ನಿಮ್ಮ ಕೈಯಲ್ಲಿ ನಿಮ್ಮ ಯೋಗ್ಯತೆ ಪ್ರಕಾರ, ಕೆಪಾಸಿಟಿ ಪ್ರಕಾರ ನೀವು ದಾನ ಅನ್ನೋದು ಮಾಡ್ಬೋದು. ಸೊ ಇದರಿಂದ ನೀವು ಲೈಫಲ್ಲಿ ಲಕ್ಸುರಿಯಸ್ನ ಅಟ್ರಾಕ್ಟ್ ಮಾಡ್ತೀರ. ಮೂರನೇದು, ಹೆಲ್ತ್ ಸರಿ ಇಲ್ಲ, ಡಿಸಿಷನ್ ತೊಗೊಳಕ್ಕಾಗ್ತಾ ಇಲ್ಲ, ತುಂಬ ಬೇಗನೆ ಶಾರ್ಟ್ ಟೆಂಪರ್, ಕೋಪ ಇದೆಲ್ಲ ಜಾಸ್ತಿ ಇದೆ ಅನ್ನೋರು ಏನು ಮಾಡ್ತೀರಾ ನೀವು? ಕ್ರಿಸ್ಟಲ್ ಸಮ್ ಲೈಕ್ ಈ ಥರ ಕ್ರಿಸ್ಟಲ್ ಬ್ರಾಸ್ಲೆಟ್ಸ್ ಅನ್ನೋದು ಅವೈಲಬಿಲಿಟಿ ಇರುತ್ತೆ. ವೈಟ್ ಕ್ರಿಸ್ಟಲ್ ಅಂದರೆ ಟ್ರಾನ್ಸ್ಪರೆಂಟ್ ಆಗಿರುತ್ತೆ. ಕ್ರಿಸ್ಟಲ್ ಬ್ರಾಸ್ಲೆಟ್ ಅಂದರೆ ನಿಮಗೆ ಆನ್ಲೈನಲ್ಲೆಲ್ಲ ಸಿಗುತ್ತೆ. ಇದು ಬಂದು ಪಿರಮಿಡ್ ಕ್ರಿಸ್ಟಲ್ ಬ್ರಾಸ್ಲೆಟ್. ಇದು ಪಿರಮಿಡ್, ಇದು ಪ್ಯಾರೆಟ್ ಅಂತ ಅದು ಆಗೋದಿಲ್ಲ, ಎಲ್ಲರಿಗೂ ಆಗೋದಿಲ್ಲ. ಅವರವರು ಡೇಟ್ ಆಫ್ ಬರ್ತ್ ಅನುಗುಣವಾಗಿ, ಇದು ನನ್ನ ಡೇಟ್ ಆಫ್ ಬರ್ತ್ ಅನುಗುಣವಾಗಿ ನಾನು ಇದು ಯೂಸ್ ಮಾಡ್ತಾಯಿದ್ದೀನಿ ಪ್ಯಾರೆಟ್. ಸೊ ನೀವು ಯೂಸ್ ಮಾಡಬೇಕಂದ್ರೆ ಅದು ಕ್ರಿಸ್ಟಲ್ ಇದು, ಯಾಕೆಂದರೆ ನಾನು ರೆಮಿಡೀಸ್ ಕೊಡ್ತಾ ಇರೋದು ಓವರಾಲ್ ಆಗಲ್ವ. ಸೊ ಇದು ಕ್ರಿಸ್ಟಲ್ ಬ್ರಾಸ್ಲೆಟ್ಸು ನೀವು ಉಪಯೋಗ ಮಾಡ್ಬೋದು. ಮತ್ತು ಕ್ರಿಸ್ಟಲ್ ಬೆಲ್ಸ್ ಸಿಗುತ್ತೆ, ಬೆಲ್ ಹ್ಯಾಂಗಿಂಗ್ ಬೆಲ್ಸ್ ಎಲ್ಲ ಯೂಸ್ ಮಾಡ್ತೀವಲ್ಲ, ಆ ಥರ ಕ್ರಿಸ್ಟಲ್ ಹ್ಯಾಂಗಿಂಗ್ ಬೆಲ್ಸ್ ಸಹ ನೀವು ಉಪಯೋಗ ಮಾಡೋದ್ರಿಂದ ನಿಮ್ಮ ಶಾರ್ಟ್ ಟೆಂಪರ್, ಹೆಲ್ತ್ ಇಶ್ಯೂಸ್ ಎಲ್ಲ ಕಮ್ಮಿ ಮಾಡ್ಕೋಬೋದು. ನೆಕ್ಸ್ಟ್, ಬಿಸ್ನೆಸ್ ಚೆನ್ನಾಗಿರಬೇಕು, ಬಿಸ್ನೆಸ್ಸು ತುಂಬ ಒಳ್ಳೆ ಪ್ರಾಫಿಟ್ಸ್ನ ಪಡೆದು ಕೆರಿಯರ್ ಚೆನ್ನಾಗಿರಬೇಕು, ಜಾಬ್ ಚೆನ್ನಾಗಿರಬೇಕು, ಒಳ್ಳೆ ಸ್ಮೂತಾಗಿ ಹೋಗಬೇಕು, ಒಳ್ಳೆಯ ಒಂದು ಸ್ಯಾಲ್ರಿನ ಪಡಿಬೇಕು ಅನ್ನೋವಂಥ ಫಸ್ಟ್ ಸಿಂಪಲ್ ರೆಮಿಡಿ ಹೇಳ್ತೀನಿ. ನೀವು ವಾಚ್, ಬಿಸ್ನೆಸ್ ಮ್ಯಾನ್ಸ್ ಮುಖ್ಯವಾಗಿ ಬಿಸ್ನೆಸ್ ಮಾಡೋರು ಗೋಲ್ಡ್ ಕಲರ್ ವಾಚನ್ನೇ ಉಪಯೋಗಿಸಿ, ಅಥವಾ ಗೋಲ್ಡ್ ಆ್ಯಂಡ್ ಸಿಲ್ವರ್ ಎರಡು ಮಿಕ್ಸ್ ಇರುತ್ತಲ್ಲ, pure gold and silver use ಮಾಡೋ ಅಂಥವರು ಪಕ್ಕಾ ಗೋಲ್ಡ್ ವಾಚ್ ಸಿಲ್ವರ್ ಎರಡು ಮಿಕ್ಸ್ ಆಗಿರೋದು ಯೂಸ್ ಮಾಡ್ಬೋದು. ಇಲ್ಲ artificial gold case watch and gold plus silver metal mix ಆಗಿರುತ್ತಲ್ಲ, ಅದನ್ನು ಸಹ ನೀವು ಉಪಯೋಗಿಸೋದ್ರಿಂದ ನಿಮ್ಮ ಬಿಸ್ನೆಸ್ಸಲ್ಲಿ ಒಳ್ಳೆ ಪ್ರಾಫಿಟ್ಸ್, ಬಿಸ್ನೆಸ್ ಚೆನ್ನಾಗಿ ನಡೆಯೋದು ಸ್ಟಾರ್ಟ್ ಆಗುತ್ತೆ. ಬಿಸ್ನೆಸ್ಸಲ್ಲಿ ಗ್ರೋತ್ ಅನ್ನೋದು ನೀವು ನೋಡ್ತೀರಿ. ಸೊ ಈ 5 ಟಿಪ್ಸ್ನ ನೀವು ಪ್ರತಿಯೊಬ್ಬರು ನ್ಯೂಟ್ರಲ್ ಆಗಿ ಫಾಲೋ ಮಾಡುವಂಥ ಟಿಪ್ಸ್. ಇನ್ನು ತುಂಬ ಟಿಪ್ಸ್ ಇದೆ, ಅದು ಒಂದೊಂದು ನಂಬರ್ ಪ್ರಕಾರ ನಾವು ಹೇಳಬೇಕಾಗತ್ತೆ. ಮುಂದಿನ ವೀಡಿಯೋಗಳಲ್ಲಿ ಅದನ್ನು ಸಹ ನಿಮ್ಮ ಮುಂದೆ ತಗೊಂಬರ್ತೀನಿ. Thank you. Happy Bharat. ಈ ವಿಡಿಯೋನ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.